ಚುನಾವಣೆ ಪ್ರಾರಂಭ ಆದ ನಂತರ ನಾನು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇನೆ. ಈಗಾಗಲೇ ನಿನ್ನಿನ ಕಾರ್ಯಕ್ರಮದಲ್ಲಿ ಮತ್ತು ಮೊನ್ನೆ ಮಾಧ್ಯಮದಲ್ಲಿ ಹೇಳಿದ್ದೇನೆ, ಭಾರತೀಯ ಜನತಾ ಪಕ್ಷವನ್ನು ಬಿಡಲಿಕ್ಕೆ ಕಾರಣ ಏನು ಅಂತ ಹೇಳನ್ನುವಂಥದ್ದನ್ನು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಆದಂಥ ಬಸವರಾಜ ಬೊಮ್ಮಾಯಿಯವರ ಒಂದು ಸ್ವಾರ್ಥ ರಾಜಕಾರಣ ಮತ್ತು ಏನು ಕೆಲಸದಲ್ಲಿ ಹಿಂಜಟಿತನವನ್ನು ಮಾಡುವುದರಿಂದ ಇವತ್ತು ಏನು ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಮ್ಮ ಜಿಲ್ಲೆಯವರೇ ಆಗಿದ್ದರೂ ಸಹಿತಕ ನಮ್ಮ ಜಿಲ್ಲೆಗೆ ಏನೂ ಕೊಡುಗೆಯನ್ನು ಕೊಡದೇ ಇರುವಂಥ ಮುಖ್ಯಮಂತ್ರಿ ಅಂತ ಹೇಳಿದರೆ ಬಸವರಾಜ ಬೊಮ್ಮಾಯಿಯವರು. ಬೇರೆಯವರೆಲ್ಲ ಮುಖ್ಯಮಂತ್ರಿಗಳಾದಾಗ ಆಯಾ ಜಿಲ್ಲೆಗಳನ್ನು, ಪಕ್ಕದ ಜಿಲ್ಲೆಗಳನ್ನು ಅಭಿವೃದ್ಧಿಪಡಿಸಿರುವಂಥದ್ದನ್ನು ನೋಡ್ತೇವೆ. ಉದಾಹರಣೆಗೆ ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು, ಎಸ್.ಎಂ. ಕೃಷ್ಣ ಅವರು ಹಾಗೂ ಬಂಗಾರಪ್ಪನವರು ಮತ್ತು ಇನ್ನುಳಿದಂಥ ಅನೇಕರು ಆ ಜಿಲ್ಲೆಯ ಮುಖ್ಯಮಂತ್ರಿ ಆದಾಗ ಆ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸುವಂಥದ್ದು ಅವರ ಆದ್ಯ ಕರ್ತವ್ಯ, ಅದನ್ನು ಮಾಡಬೇಕಾಗಿತ್ತು. ನಾವು ಶಾಸಕನಾಗಿದ್ದರೂ ಸಹಿತಕ ಅನೇಕ ಬಾರಿ ವಿನಂತಿ ಮಾಡಿದಾಗಲೂ ಸಹಿತಕ ಯಾವುದೇ ಒಂದು ಕೆಲಸಗಳಿಗೂ ಸಹಿತಕ ಪ್ರೋತ್ಸಾಹವನ್ನು ಕೊಡಲಿಲ್ಲ. ಮಾಡಿಕೊಡ್ತೀನಿ ಅಂತ ಉದಾಹರಣೆ ಹೇಳಿದರೆ ಹೊರತುಪಡಿಸಿ ಅದನ್ನ ಕೆಲಸಗಳನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ಹಾಗಾಗಿ ನಮ್ಮ ಜಿಲ್ಲೆ ಮತ್ತು ಹಿಂದುಳಿದ ಜಿಲ್ಲೆ ಅಂತ ಹೇಳನ್ನುವಂಥ ಖ್ಯಾತಿಯಲ್ಲಿ ಹಣೆಪಟ್ಟಿಯಲ್ಲಿಯೇ ಮುಂದುವರೆದಿರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಈ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ಸಿನ ಅಭ್ಯರ್ಥಿ ANANDSwami GADDADEVARMATH ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಒಳ್ಳೆಯ ಯುವಕರು, ಉತ್ಸಾಹಿ ತರುಣರಿದ್ದಾರೆ, ಒಳ್ಳೆಯ ಕೆಲಸವನ್ನು ಮಾಡುವಂಥ ಚಾಕಚಕ್ಯತೆ ಇದೆ. ಅವ್ರ ತಂದೆಯವರು ಸಹಿತ 3 ಬಾರಿ ಶಾಸಕರಾಗಿ ಕೆಲಸವನ್ನು ಮಾಡಿದಂಥವ್ರು ಗಡ್ಡದೇವರ ಮಠ ಅವರು. ಮತ್ತು ಈಗಿನ ಒಂದು ವ್ಯವಸ್ಥೆಯಲ್ಲಿ ಗಡ್ಡದೇವರ ಮಠ ಅವರು ಒಳ್ಳೆಯ ಹುರುಪಿನ ಒಂದು ಹೋರಿಯಾಗಿ ಎತ್ತಾಗಿ ಓಡುವಂಥದ್ದನ್ನು ಮಾಡ್ತದೆ. ಆದರೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಕುಂಟೆತ್ತಿದ್ದ ಹಾಗೆ ಕುಂಟೆತ್ತಿಗೂ ಮತ್ತು ಒಳ್ಳೆಯ ಹೋರಿಗೆ ಇವತ್ತು ಹೋಲಿಕೆಯನ್ನು ಮಾಡಿದ್ವಿ ಅಂತ ಹೇಳಿದರೆ ಗಡ್ಡದೇವರ ಮಠ ಅವರು ಉತ್ತಮವಾಗಿರುವಂಥ ಒಂದು ವ್ಯವಸ್ಥೆಯಲ್ಲಿ ಕಾಣುವಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಹೀಗಿರುವಂಥ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಸಹಿತ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿರುವಂಥ ಈಗಾಗಲೇ ಜನರಿಗೆ, ಕರ್ನಾಟಕ ರಾಜ್ಯದ ಜನರಿಗೆ ಹೇಳಿ 6 ತಿಂಗಳ ಒಳಗಾಗಿನ ಆ ಯೋಜನೆಗಳನ್ನು ಜಾರಿಗೆ ತಂದು ಆ ಯೋಜನೆಗಳ ಮೂಲಕ ಜನರಿಗೆ ತಲುಪುವಂಥದ್ದು ಮತ್ತು ಅವರು ಖುಷಿಯಾಗಿರುವಂಥದ್ದು ಸಹಿತ ಬಹಳ ಸಂತೋಷದ ವಿಚಾರ. ಇನ್ನೂ ಹಲವಾರು ಘೋಷಣೆಗಳನ್ನು ಮಾಡಿದ್ದಾರೆ. ಕೇಂದ್ರದಿಂದ ಹೆಚ್ಚು ಹಣವನ್ನು 1 ಲಕ್ಷ ರೂಪಾಯಿ ಕೊಡುವಂಥದ್ದು, ಮತ್ತು ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಮತ್ತೆ ಮುಂದೆ 20,000 ರೂಪಾಯಿಗಳನ್ನು ಕೊಡುವಂಥದ್ದು, ಇವೆಲ್ಲ ಯೋಜನೆಗಳು ಮುಂದಿನ ದಿನಗಳಲ್ಲಿ ಬರುವಂಥವು. ಹಾಗಾಗಿ ಇವತ್ತಿನ ದಿವಸ ಕಾಂಗ್ರೆಸ್ಸು ಇವತ್ತು ಎಲ್ಲ ಮಹಿಳೆಯರು, ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಅಂತ ಹೇಳಿದರೆ ಎಲ್ಲ ಇದರಲ್ಲಿಯೂ ಸಹಿತ ಅವರು ಟೂರ್ ಮಾಡಿರುವಂಥದ್ದು. ಈಗ ಬಸ್ ಫ್ರೀ ಇರೋದ್ರಿಂದ ಎಲ್ಲ ಮಹಿಳೆಯರು ಎಲ್ಲ ಕಡೆಗಳಲ್ಲಿ ಪ್ರವಾಸವನ್ನು ಮಾಡೋದ್ರ ಮೂಲಕ ಆ ಒಂದು ಪ್ರವಾಸದ ಒಂದು ಖುಷಿಯನ್ನು ಅವರು ಪಡೆದುಕೊಂಡಿದ್ದಾರೆ. ಜೀವನದಲ್ಲಿ ಅವರು ಸಹಿತ ಏನು 12ನೇ ಶತಮಾನದಲ್ಲಿ ಬಸವಣ್ಣನವರು ಮಹಿಳೆಯರಿಗೆ ಆದ್ಯತೆಯನ್ನು ಕೊಟ್ಟಿದ್ರಲ್ಲ, ಹಂಗೆ ಸಿದ್ದರಾಮಣ್ಣ ಮತ್ತು ಇದರಲ್ಲಿ ಶಿವಕುಮಾರ್ ಅವರ ಒಂದು ಸರ್ಕಾರದಲ್ಲಿ ಅವ್ರಿಗೂ ಒಂದು ಪ್ರಜಾತಂತ್ರ ವ್ಯವಸ್ಥೆಯ ಹಕ್ಕು ಸಂಪೂರ್ಣವಾಗಿ ಇವತ್ತು ದೊರೆಯುವಂತೆ ಮಾಡಿದ್ದು ಈ ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದನ್ನು ಹೇಳ ಬಯಸ್ತೇವೆ. ಅದಕ್ಕೆ ಇವತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಕುಂಠಿತ ಇತ್ತು ಅಂತ ಹೇಳಿದರೆ ಏಳಿಗೆ ಆಗೋದಿಲ್ಲ. ಆರ್ಥಿಕ ವ್ಯವಸ್ಥೆ ಪ್ರತಿ ಮನೆಗೂ ಸಹಿತ ಪ್ರತಿಯೊಬ್ಬ ಮನೆಯ ಯಜಮಾನಿಗೆ 2,000 ರೂಪಾಯಿ ಬರೋದ್ರಿಂದ ಆ 2,000 ರೂಪಾಯಿದಿಂದ ಇವತ್ತಿನ ದಿವಸ ಅವರ ಮನೆತನದ ಖರ್ಚು ಮತ್ತು ಅವರ ವ್ಯವಹಾರ ವಹಿವಾಟನ್ನು ಮಾಡ್ಕೊತ ಇವತ್ತು ನೆಮ್ಮದಿಯಿಂದ ಇದ್ದಾರೆ, ಮಾನಸಿಕವಾಗಿ ಸಹಿತ ನೆಮ್ಮದಿಯಿಂದ ಇದ್ದಾರೆ. ಈ ಕಾರಣದಿಂದ ಕರ್ನಾಟಕ ರಾಜ್ಯದ ಜನತೆ ಕಾಂಗ್ರೆಸ್ಸನ್ನು ಬಳಸಬೇಕು ಅನ್ನುವಂಥ ಚಿಂತನೆಯಲ್ಲಿರುವುದರಿಂದ ಖಂಡಿತವಾಗಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಸುಮಾರು 20ಕ್ಕಿಂತ ಹೆಚ್ಚು ಲೋಕಸಭಾ ಇದರಲ್ಲಿ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿ ಹೊಡೀತದೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹಿತ ಇವತ್ತೇನು ಸೇರಿದ್ದೇವೆ, ಸುಮಾರು 400ಕ್ಕಿಂತ ಹೆಚ್ಚು ಪ್ರಮುಖರನ್ನು ನಿನ್ನೆವರೆಗೂ ಸೇರಿಸಿದ್ವಿ. ಇವತ್ತು ಬೆಳಗ್ಗೆ ಕರ್ಜಗಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿ ಆ ಬೆಳಗಿನ ಕಾರ್ಯಕ್ರಮದಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಜನ ಆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಆ ಕಾಂಗ್ರೆಸ್ಸನ್ನು ಸೇರಿರುವಂಥದ್ದು ಸಹಿತಕ್ಕೆ ಭಾಳ ಹೆಮ್ಮೆ ಅನ್ನುವಂಥದ್ದನ್ನು ಈ ತಮ್ಮ ಗಮನಕ್ಕೆ ತರ ಬಯಸ್ತೇನೆ. ಅದಕ್ಕಾಗಿ ಇವತ್ತಿನ ದಿವಸ ಕಾಂಗ್ರೆಸ್ಸು ಬಲಾಢ್ಯವಾಗಿ ಬೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಆನಂದ ಸ್ವಾಮಿ ಗಡ್ಡದೇವ್ರ ಮಠ ಅವರು ಅತ್ಯಂತ ಹೆಚ್ಚು ಪ್ರಭಾವಶಾಲಿಯಾಗಿ ಹೆಚ್ಚು ಮತಗಳನ್ನು ಗಳಿಸಿ ಜಯಭೇರಿಯನ್ನು ಬಾರಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸ ಇದೆ ಅನ್ನುವಂಥದ್ದನ್ನು ಹೇಳ ಬಯಸ್ತೇನೆ. ಬಸವರಾಜ ಬೊಮ್ಮಾಯಿ ಅವರು ಕುಂಟೆತ್ತಿದ್ದ ಹಾಗೆ ಕುಂಟೆತ್ತಿಗೆ ಮತ್ತು ಒಳ್ಳೆಯ ಹೋರಿಗೆ ಇವತ್ತು ಹೋಲಿಕೆಯನ್ನು ಮಾಡಿದ್ವಿ ಅಂತ ಹೇಳಿದರೆ ಗಡ್ಡದೇವ್ರ ಮಠ ಅವರು ಉತ್ತಮವಾಗಿರುವಂಥ ಒಂದು ವ್ಯವಸ್ಥೆಯಲ್ಲಿ ಕಾಣುವಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಹೀಗಿರುವಂಥ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಸಹಿತ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿರುವಂಥ ಈಗಾಗಲೇ ಜನರಿಗೆ, ಕರ್ನಾಟಕ ರಾಜ್ಯದ ಜನರಿಗೆ ಹೇಳಿ 6 ತಿಂಗಳ ಒಳಗಾಗಿನ ಆ ಯೋಜನೆಗಳನ್ನು ಜಾರಿಗೆ ತಂದು ಆ ಯೋಜನೆಗಳ ಮೂಲಕ ಜನರಿಗೆ ತಲುಪುವಂಥದ್ದು ಮತ್ತು ಅವರು ಖುಷಿಯಾಗಿರುವಂಥದ್ದು ಸಹಿತ ಬಹಳ ಸಂತೋಷದ ವಿಚಾರ.
ಇನ್ನೂ ಹಲವಾರು ಘೋಷಣೆಗಳನ್ನು ಮಾಡಿದ್ದಾರೆ. ಕೇಂದ್ರದಿಂದ ಹೆಚ್ಚು ಹಣವನ್ನು 1 ಲಕ್ಷ ರೂಪಾಯಿ ಕೊಡುವಂಥದ್ದು ಮತ್ತು ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಮತ್ತೆ ಮುಂದೆ 20,000 ರೂಪಾಯಿಗಳನ್ನು ಕೊಡುವಂಥದ್ದು, ಇವೆಲ್ಲ ಯೋಜನೆಗಳು ಮುಂದಿನ ದಿನಗಳಲ್ಲಿ ಬರುವಂಥವು. ಹಾಗಾಗಿ ಇವತ್ತಿನ ದಿವಸ ಕಾಂಗ್ರೆಸ್ಸು ಇವತ್ತು ಎಲ್ಲ ಮಹಿಳೆಯರು, ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಅಂತ ಹೇಳಿದರೆ ಎಲ್ಲ ಇದರಲ್ಲಿಯೂ ಸಹಿತ ಅವರು ಟೂರ್ ಮಾಡಿರುವಂಥದ್ದು. ಈಗ ಬಸ್ ಫ್ರೀ ಇರೋದ್ರಿಂದ ಎಲ್ಲ ಮಹಿಳೆಯರು ಎಲ್ಲ ಕಡೆಗಳಲ್ಲಿ ಪ್ರವಾಸವನ್ನು ಮಾಡೋದ್ರ ಮೂಲಕ ಆ ಒಂದು ಪ್ರವಾಸದ ಒಂದು ಖುಷಿಯನ್ನು ಅವರು ಪಡೆದುಕೊಂಡಿದ್ದಾರೆ. ಜೀವನದಲ್ಲಿ ಅವರು ಸಹಿತ ಏನು 12ನೇ ಶತಮಾನದಲ್ಲಿ ಬಸವಣ್ಣನವರು ಮಹಿಳೆಯರಿಗೆ ಆದ್ಯತೆಯನ್ನು ಕೊಟ್ಟಿದ್ರಲ್ಲ, ಹಂಗೆ ಸಿದ್ದರಾಮಣ್ಣ ಮತ್ತು ಇದರಲ್ಲಿ ಶಿವಕುಮಾರ್ ಅವರ ಒಂದು ಸರ್ಕಾರದಲ್ಲಿ ಅವ್ರಿಗೂ ಒಂದು ಪ್ರಜಾತಂತ್ರ ವ್ಯವಸ್ಥೆಯ ಹಕ್ಕು ಸಂಪೂರ್ಣವಾಗಿ ಇವತ್ತು ದೊರೆಯುವಂತೆ ಮಾಡಿದ್ದು ಈ ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದನ್ನು ಹೇಳ ಬಯಸ್ತೇವೆ. ಅದಕ್ಕೆ ಇವತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಕುಂಠಿತ ಇತ್ತು ಅಂತ ಹೇಳಿದರೆ ಏಳಿಗೆ ಆಗೋದಿಲ್ಲ. ಆರ್ಥಿಕ ವ್ಯವಸ್ಥೆ ಪ್ರತಿ ಮನೆಗೂ ಸಹಿತ ಪ್ರತಿಯೊಬ್ಬ ಮನೆಯ ಯಜಮಾನಿಗೆ 2,000 ರೂಪಾಯಿ ಬರೋದ್ರಿಂದ ಆ 2,000 ರೂಪಾಯಿದಿಂದ ಇವತ್ತಿನ ದಿವಸ ಅವರ ಮನೆತನದ ಖರ್ಚು ಮತ್ತು ಅವರ ವಹಿವಾಟನ್ನು ಮಾಡ್ಕೊತ ಇವತ್ತು ನೆಮ್ಮದಿಯಿಂದ ಇದ್ದಾರೆ, ಮಾನಸಿಕವಾಗಿ ಸಹಿತ ನೆಮ್ಮದಿಯಿಂದ ಇದ್ದಾರೆ. ಈ ಕಾರಣದಿಂದ ಕರ್ನಾಟಕ ರಾಜ್ಯದ ಜನತೆ ಕಾಂಗ್ರೆಸ್ಸನ್ನು ಬಳಸಬೇಕು ಅನ್ನುವಂಥ ಚಿಂತನೆಯಲ್ಲಿರುವುದರಿಂದ ಖಂಡಿತವಾಗಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಸುಮಾರು 20ಕ್ಕಿಂತ ಹೆಚ್ಚು ಲೋಕಸಭಾ ಇದರಲ್ಲಿ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿ ಹೊಡೀತದೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹಿತ ಇವತ್ತೇನು ಸೇರಿದ್ದೇವೆ, ಸುಮಾರು 400ಕ್ಕಿಂತ ಹೆಚ್ಚು ಪ್ರಮುಖರನ್ನು ನಿನ್ನೆವರೆಗೂ ಸೇರಿಸಿದ್ವಿ. ಇವತ್ತು ಬೆಳಗ್ಗೆ ಕರ್ಜಗಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿ ಆ ಬೆಳಗಿನ ಕಾರ್ಯಕ್ರಮದಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಜನ ಆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಆ ಕಾಂಗ್ರೆಸ್ಸನ್ನು ಸೇರಿರುವಂಥದ್ದು ಸಹಿತಕ್ಕೆ ಭಾಳ ಹೆಮ್ಮೆ ಅನ್ನುವಂಥದ್ದನ್ನು ಈ ತಮ್ಮ ಗಮನಕ್ಕೆ ತರಬಯಸ್ತೇನೆ. ಅದಕ್ಕಾಗಿ ಇವತ್ತಿನ ದಿವಸ ಕಾಂಗ್ರೆಸ್ಸು ಬಲಾಢ್ಯವಾಗಿ ಬೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಆನಂದ ಸ್ವಾಮಿ ಗಡ್ಡದೇವರಮಠ ಅವರು ಅತ್ಯಂತ ಹೆಚ್ಚು ಪ್ರಭಾವಶಾಲಿಯಾಗಿ ಹೆಚ್ಚು ಮತಗಳನ್ನು ಗಳಿಸಿ ಜಯಭೇರಿಯನ್ನು ಬಾರಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸ ಇದೆ ಅನ್ನುವಂಥದ್ದನ್ನು ಹೇಳ ಬಯಸ್ತೇನೆ.
DC.